ಕರ್ನಾಟಕ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ congress ಅಧಿಕಾರಕ್ಕೆ ಬರಲು ತನ್ನ 5 ಗ್ಯಾರಂಟಿಗಳ ಪ್ರಯೋಗವನ್ನು ನಡೆಸಿತು ಮತ್ತು ಅದರ ಲೆಕ್ಕಾಚಾರದಂತೆ ಅಧಿಕಾರಕ್ಕೆ ಬಂದು 5 ಗ್ಯಾರಂಟಿಗಳನ್ನು ಜನರಿಗೆ ಯಶಸ್ವಿಯಾಗಿ ನೀಡುತ್ತಾ ಬಂದಿದೆ. ಕರ್ನಾಟಕದ ಈ ಗ್ಯಾರಂಟಿ ಸೂತ್ರಗಳನ್ನು ಕೇಂದ್ರ congress ತನ್ನ ಇತರ ರಾಜ್ಯಗಳಿಗೂ ಪ್ರಯೋಗಿಸಿತು. ಅದರ ಭಾಗವಾಗಿ ನಮ್ಮ ನೆರೆಯ ಆಂಧ್ರದಲ್ಲೂ ಈ ಸೂತ್ರಗಳನ್ನು ಪ್ರಯೋಗಿಸಿತು ಮತ್ತು ಕರ್ನಾಟಕದ congress ಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿ congress ಅಧಿಕಾರಕ್ಕೆ ಬಂದರೆ ಪ್ರತಿ ತಿಂಗಳು ಪ್ರತಿ ಮನೆಯ ಯಜಮಾನಿ ಮಹಿಳೆಗೆ 5,000 ನೀಡುವುದಾಗಿ ಘೋಷಿಸಿತು ಮತ್ತು ಅದರಂತೆ ಚುನಾವಣೆ ಮುಗಿದು ಈಗ congress ಅಧಿಕಾರಕ್ಕೆ ಬಂದಿದೆ. ಅನಂತಪುರದಲ್ಲಿ ನಡೆದ ನ್ಯಾಯ ಸಾಧನಾ ಸಭೆ ಬೃಹತ್ ಸಮಾವೇಶದಲ್ಲಿ ಮಾತನಾಡಿದ ಮಲ್ಲಿಕಾರ್ಜುನ್ ಖರ್ಗೆ, ಇಂದಿರಮ್ಮ ಸಾರ್ವತ್ರಿಕ ಮೂಲಾದಾಯ ಬೆಂಬಲ ಧ್ಯೇಯವಾಕ್ಯವನ್ನು ಇಟ್ಟುಕೊಂಡು ಪ್ರತಿ ತಿಂಗಳು ಮನೆಯ ಯಜಮಾನಿ ಖಾತೆಗೆ 5,000 ರೂಪಾಯಿಗಳನ್ನು ಜಮಾವಣೆ ಮಾಡಲಿದೆ ಎಂದು ಮಾಹಿತಿ ನೀಡಿ ಕೊಟ್ಟ ಗ್ಯಾರಂಟಿಯನ್ನು ಈಡೇರಿಸುತ್ತೇವೆ ಎಂಬ ಭರವಸೆಯನ್ನು ನೀಡಿದರು. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ 2,000 ರೂಪಾಯಿನಂತೆ ಆಂಧ್ರದಲ್ಲಿ ಇಂದಿರಮ್ಮ ಆದಾಯ ಎಂಬ ಯೋಜನೆಯ ಮೂಲಕ ಪ್ರತಿ ತಿಂಗಳು 5,000 ರೂಪಾಯಿಗಳನ್ನು ಗ್ಯಾರಂಟಿ ಸರ್ಕಾರ ಮಹಿಳೆಯರಿಗೆ ನೀಡಲು ಪ್ರಾರಂಭಿಸಿದೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.